Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೇರಳ ಸ್ಟೈಲಲ್ಲಿ ಸ್ಪೆಷಲಾಗಿ ಮಾಡುವಂತಹ ಚಿಕನ್ ಸುಕ್ಕನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲಾಗಿರುತ್ತೆ ಮತ್ತು ಟೇಸ್ಟು ಅಂತೂ ಅಲ್ಟಿಮೇಟ್ ಆಗಿರುತ್ತೆ ಫ್ರೆಂಡ್ಸ್. ಇದನ್ನು ನೋಡ್ತಾ ಇದ್ರೇ ಬಾಯಿ ನೀರು ಬರುತ್ತೆ ಅನ್ನೋ ರೀತಿಯೇ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಚಿಕನ್ನ ತರಿಸ್ಕೊಂಡಿದ್ದೆ. ಸೊ ಸ್ವಲ್ಪ ಸಾಂಬಾರನ್ನ ಮಾಡಿಕೊಂಡು ಸ್ವಲ್ಪ ಚಿಕನ್ ಸುಕ್ಕನ ಮಾಡೋಣ ಅಂತ ಹೇಳಿಬಿಟ್ಟು, ಸೊ ಅದಕ್ಕೋಸ್ಕರ ನಮ್ಮ ಮನೆಯವರು ನೀಟಾಗಿ ಅದನ್ನು ವಾಶ್ ಮಾಡ್ತಾಯಿದ್ದಾರೆ. ಒಂದು ಎರಡರಿಂದ ಮೂರು ಸಲ ನೀಟಾಗಿ ನಾವು ವಾಶ್ ಮಾಡ್ಕೋಬೇಕು. ಇನ್ನು ಚಿಕನ್ ಸುಕ್ಕಕ್ಕೆ ಏನೇನು ಇಂಗ್ರೀಡಿಯೆಂಟ್ನ ಹಾಕೋದಾಯಿತು ಅನ್ನೋದಾದರೆ, ಸೊ ನಾನಿಲ್ಲಿ ಸ್ವಲ್ಪ ಚಕ್ಕೆ, ಲವಂಗ, ಜೀರಿಗೆ ಮತ್ತು ಸ್ವಲ್ಪ ಸಾಂಬಾರು ಬೀಜ ಮತ್ತು ಮೆಣಸು ಮತ್ತು ಒಣಮೆಣ್ಸಿನ್ಕಾಯಿನೂ ಕೂಡ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲದನ್ನು ಕೂಡ ನಾವು ಒಂದು ಸಲ ಡ್ರೈ ರೋಸ್ಟನ್ನ ಮಾಡ್ಕೋಬೇಕು. ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡು ಪ್ಯಾನು ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಎತ್ತಿಟ್ಕೊಂಡಿರುವಂತಹ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಮೆಣಸಿನ್ಕಾಯಿನ ಹಾಕ್ಕೋಬೇಕು. ಖಾರ ಸ್ವಲ್ಪ ಜಾಸ್ತಿ ಇತ್ತು ಮೆಣಸಿನ್ಕಾಯಿ ಅಂತ ಅಂದರೆ ಒಂದು ಮೀಡಿಯಮಲ್ಲಿ ನೋಡಿಬಿಟ್ಟು ನಾವು ಒಣಮೆಣ್ಸಿನ್ಕಾಯಿನ ಹಾಕ್ಕೋಬೇಕು. ಇನ್ನು ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ನಾನು ಎತ್ತಿಟ್ಕೊಂಡಿರುವಂತಹ ಜೀರಿಗೆ, ಮೆಣಸು, ಚಕ್ಕೆ, ಲವಂಗ ಮತ್ತು ಸಾಂಬಾರು ಬೀಜನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಕೂಡ ನಾವು ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಘಮ ಘಮ ಅನ್ನೋ ರೀತಿ ಬಂದು ಬರೋ ತನಕನೂ ಕೂಡ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಆ ಥರ ಘಮ ಬರುತ್ತೆ. ಇನ್ನು ನಮ್ಮ ಏನಾದ್ರು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ತು ಅಂತ ಅಂದರೆ ಅದು ಸ್ವಲ್ಪ ಸೀತು ಅಂತ ಹೇಳಿದ್ರೆ ಅದ್ರ ಫ್ಲೇವರೇ ಹೊರಟೋಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಒಂದು ಕಾಲು ಕೆ ಜಿಗಿನ ಜಾಸ್ತಿ ಮಾಡ್ತಿರೋದಲ್ವ ಚಿಕನ್ ಸುಕ್ಕನ, ಸೊ ಇಷ್ಟು ಮಸಾಲೆ ಆದರೆ ಸಾಕು ಅದಕ್ಕೆ. ಇದೆಲ್ಲದೂ ಕೂಡ ನೀಟಾಗಿ ಫ್ರೈ ಆಗಿದೆ. ಇದು ಸ್ವಲ್ಪ ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರಿಗೆ ಗ್ರೈಂಡ್ ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಕೊಂಡು ನೀರು ಹಾಕ್ಲೇ ನಾವು ಗ್ರೈಂಡ್ ಮಾಡಬೇಕು. ಇನ್ನು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಪ್ಯಾನ್ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದ್ರ ಜೊತೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಾವು ಆಲ್ರೆಡಿ ಒಣಮೆಣ್ಸಿನ್ಕಾಯಿನ ಹಾಕಿರೋದ್ರಿಂದ ಸೊ ಹಸಿರು ಮೆಣಸಿನ್ಕಾಯಿನ ನೀವು ನೋಡಿ ಹಾಕ್ಕೋಬೇಕು. ಜಸ್ಟ್ ಒಂದು ಎರಡರಿಂದ ಮೂರು ಹಾಕೊಂಡ್ರೂ ಕೂಡ ನಡೆಯುತ್ತೆ. ಇದೆಲ್ಲದನ್ನು ಕೂಡ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾಗಿದೆ. ಇದಕ್ಕೆ ಈಗ ನಾನು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ರೀತಿ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕಿಂತ ಚಿಕ್ಕದಾಗೂ ಕೂಡ ಕಟ್ ಮಾಡಿ ಕೂಡ ಹಾಕ್ಕೋಬೋದು. ಈರುಳ್ಳಿ ನಾವು ನಾವು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಕರಿಬೇವು ಕೂಡ ಅಷ್ಟೇ, ಕರಿಬೇವು ಹಾಕೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಚಿಕನನ್ನು ತರಿಸಿದ್ದು. ನಾನಿಲ್ಲಿ ಒಂದು ಕಾಲು ಕೆ ಜಿಗಿನ್ನ ಸ್ವಲ್ಪ ಜಾಸ್ತಿ, ಅರ್ಧ ಕೆ ಜಿಗಿನ್ನ ಸ್ವಲ್ಪ ಕಡಿಮೆ ಆಗುವಷ್ಟು ಈ ಚಿಕನ್ ಸುಕ್ಕನ ಮಾಡ್ತಾಯಿರೋದು. ಸೊ ಅಷ್ಟು ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸಾಕು. ಇನ್ನು ಚಿಕನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರಬೇಕು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಉಪ್ಪು ಖಾರ ನೀಟಾಗೂ ಕೂಡ ಹಿಡ್ದಿರುತ್ತೆ ಈ ರೀತಿ ಚಿಕ್ಕದಾಗಿ ನಾವು ಕಟ್ ಮಾಡ್ಕೊಳ್ಳೋದ್ರಿಂದ. ಆಲ್ಮೋಸ್ಟ್ ಈ ಥರ ಸುಕ್ಕಗಳಿಗೆಲ್ಲ ಈ ಥರ ಚಿಕನ್ ಪೀಸ್ನ ಕಟ್ ಮಾಡ್ಕೋಬೇಕು.
ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿದ್ಮೇಲೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾನು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ನಾನು ಇಲ್ಲಿ ತೊಳೆದಿಟ್ಕೊಂಡಿರೋಂಥ ಚಿಕನನ್ನು ಕೂಡ ಹಾಕ್ಕೊಂಡೆ. ಚಿಕನನ್ನು ನಾವು ವಾಶ್ ಮಾಡಿಬಿಟ್ಟು ಸ್ವಲ್ಪ ನೀರಿಲ್ಲದೆ ಇರೋ ರೀತಿ ನಾವು ಅದನ್ನು ಒರೆಸ್ಬಿಟ್ಟು ಹಾಕ್ಕೋಬೇಕು. ಸೊ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕೋ ಅವಶ್ಯಕತೆ ಇಲ್ಲ, ಇದಕ್ಕೆ ನೀರನ್ನು ಯೂಸ್ ಮಾಡಲೇಬಾರ್ದು. ಇನ್ನು ನಾವು ಅರಿಶಿನ ಉಪ್ಪು ಹಾಕಿರ್ತೀವಲ್ಲ ನೋಡಿ, ಸೊ ಉಪ್ಪಿಂದ ನೀರನ್ನ ಬಿಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಮತ್ತೆ ಇದಕ್ಕೆ ನೀರನ್ನು ಹಾಕ್ಕೋಬಾರ್ದು. ನೀರು ಹಾಕಿದ್ರೆ ಅದು ಟೇಸ್ಟೇ ಕೆಟ್ಟೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಅರಿಶಿನ ಉಪ್ಪು ಹಾಕಿದ್ಮೇಲೆ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈವನ್ ಅರಿಶಿನ ಉಪ್ಪು ಹಾಕೋದ್ರಿಂದ ನೀಟಾಗಿ ಫ್ರೈ ಆಗಿದ್ದಲ್ಲದೆ ಅದು ಸ್ಮೆಲ್ ಕೂಡ ಇರೋದಿಲ್ಲ ಚಿಕನಿಂದು. ಇದು ನೀಟಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಏನು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ ಮಸಾಲೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಮಸಾಲೆ ಎಲ್ಲ ಮನೇಲೇ ಮಾಡಿಕೊಂಡು ಮತ್ತು ಡ್ರೈ ರೋಸ್ಟ್ ಮಾಡಿ ಹಾಕಿರೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ನೋಡಿ, ನಿಮಗೆ ಫ್ರೈ ಮಾಡ್ತಿರುವಾಗಲೇ ಗೊತ್ತಾಗ್ತಾ ಇದೆ ಯಾವ ರೀತಿ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಕೂಡ ಬಂದಿತ್ತು. ಆ್ಯಂಡ್ ಈ ಮಸಾಲೆ ಎಲ್ಲ ಹಾಕಿದ್ಮೇಲೆ ನೀಟಾಗಿ ನಾವು ಡ್ರೈ ರೋಸ್ಟನ್ನು ಮಾಡ್ಕೋಬೇಕು. ನೀವು ಹೈ ಫ್ಲೇಮಲ್ಲಿಟ್ಟು ಮಾಡ್ಕೊಳ್ಳೋದ್ರಿಂದ ಬೇಗನೆ ಫ್ರೈ ಆಗುತ್ತೆ. ಸೊ ಚೆನ್ನಾಗಿರುತ್ತೆ ಹೈ ಫ್ಲೇಮಲ್ಲಿಟ್ಟು ಮಾಡ್ಕೊಳೋದ್ರಿಂದ. ಒಂದು ಐದರಿಂದ ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಫ್ರೈ ಮಾಡ್ಕೋಬೇಕು. ಆಮೇಲೆ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೂ ಕೂಡ ನಡೆಯುತ್ತೆ. ಸೊ ಫೈನಲಿ ರೆಡಿಯಾಗಿದೆ ನೋಡಿ, ಎಷ್ಟು ಸಿಂಪಲಾಗಿ ಮಾಡಿದೆ ಅಂತ ಹೇಳಿಬಿಟ್ಟು. ಉಪ್ಪು ಖಾರ ಏನಾದರೂ ಕಡಿಮೆ ಇತ್ತು ಅಂದರೆ ನೀವು ಆ್ಯಡ್ ಮಾಡ್ಕೋಬೋದು. ಇನ್ನು ಫೈನಲಿ ಇದಕ್ಕೆ ನಾನು ಒಂದು ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಫೈನಲ್ ಟಚ್ ಕೊಡೋದಾದರೆ ಕಾಯಿ ತುರಿಯಿಂದನೇ. ಸೊ ಹಾಗಾಗಿ ನಾನಿಲ್ಲಿ ಫೈನಲಾಗಿ ಸ್ವಲ್ಪ ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾವು ನೀಟಾಗಿ ಡ್ರೈ ರೋಸ್ಟನ್ನು ಮಾಡ್ಕೋಬೇಕು. ಸೊ ನಾವು ಇದನ್ನು ತಿನ್ನಬೇಕಾದ್ರೆ ಕಾಯಿ ತುರಿ ಜೊತೆ ತಿಂತೀವಲ್ಲ ನೋಡಿ, ಅವಾಗಂತೂ ಟೇಸ್ಟು ಅಲ್ಟಿಮೇಟ್ ಆಗಿರುತ್ತೆ. ಸೊ ನೀವು ನೋಡ್ತಾ ಇದ್ದಂಗೆ ಎಷ್ಟು ಬೇಗ ಪ್ರಿಪೇರ್ ಆಯಿತು ಅಂತ ಹೇಳ್ಬಿಟ್ಟು, ಆ್ಯಂಡ್ ಎಷ್ಟು ಸಿಂಪಲಾಗಿ ಕೂಡ ಮಾಡಿದೆ ನಾನು. ಯಾವುದೇ ರೀತಿ ಬೇರೆ ಮಸಾಲೆನ ಯೂಸ್ ಮಾಡ್ದಲೆ ಜಸ್ಟ್ ಮನೇಲಿರುವಂಥ ಇಂಗ್ರೀಡಿಯೆಂಟ್ನ ಹಾಕ್ಬಿಟ್ಟು ಕೇರಳ style ಚಿಕನ್ ಸುಕ್ಕನ ಯಾವ ರೀತಿ ಮಾಡೋದು ಅಂತ ನೋಡೋದಲ್ಲ, ಡೆಫಿನೆಟ್ಲಿ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ. ಇದೆಲ್ಲದನ್ನು ಕೂಡ ನೀಟಾಗಿ ನಾವು ಡ್ರೈ ರೋಸ್ಟ್ ಮಾಡ್ಕೋಬೇಕು. ನಿಮಗೇನಾದರೂ ಸ್ವಲ್ಪ ಸಾಲ್ಟು ಮತ್ತು ಖಾರ ಏನಾದರೂ ಕಡಿಮೆ ಇತ್ತು ಅಂತ ಅಂದರೆ ಸ್ವಲ್ಪ ನೀವು ಖಾರದ ಪುಡಿನೂ ಕೂಡ ಮೇಲ್ಗಡೆ ಹಾಕ್ಕೋಬೋದು. ಸೊ ನನಗಿಲ್ಲಿ ಏನೂ ಕಡಿಮೆ ಇಲ್ಲ, ಎಲ್ಲ ಕೂಡ ಹದವಾಗಿ ತುಂಬ ಚೆನ್ನಾಗಿತ್ತು. ಡೆಫಿನೆಟ್ಲಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಸೊ ನಾನೊಂದು ಕಾಲು ಕೆ ಜಿ ಮಾಡಿದ್ನಲ್ಲ, ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇತ್ತು. ಸೊ ನಮ್ಮನೆಯವರು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ತಿಂದರು. ಇದಕ್ಕೆ ನಾನು ಸ್ವಲ್ಪ ಚಿಕನ್ ಸಾಂಬಾರನ್ನು ಕೂಡ ಮಾಡ್ಕೊಂಡಿದ್ದೆ. ಸೊ ಮುದ್ದೆನೂ ಕೂಡ ಮಾಡಿದ್ದೆ. ಟೇಸ್ಟು ತುಂಬ ಚೆನ್ನಾಗಿತ್ತು. ಸೈಡ್ ಡಿಶ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಡೆಫಿನೆಟ್ಲಿ ಇದನ್ನೇನಾದ್ರು ಯಾರಿಗಾದರೂ ನೀವು ಮಾಡಿಕೊಟ್ರೆ ಪದೇ ಪದೇ ಮಾಡಿಕೊಡಿ ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿತ್ತು.
ನೀವು ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಸಿಂಪಲಾಗಿ ಮಾಡಿರೋದಲ್ವ, ಸೊ ಮನೇಲೇ ಇರೋ ಇಂಗ್ರೀಡಿಯೆಂಟು ಯೂಸ್ ಮಾಡಿಕೊಂಡು ಮಾಡಿರೋದಲ್ವ, ಸೊ ಡಿಫ್ರೆಂಟಾಗೂ ಈ ರೀತಿ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾನು ಸ್ವಲ್ಪ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ಅದಕ್ಕೆ ಸೈಡ್ ಡಿಶ್ ಆಗಿ ಮಾಡಿದ್ದೆ ಇದನ್ನು. ಆಹಾ, ಅಲ್ಟಿಮೇಟ್ ಆಗಿತ್ತು ಫ್ರೆಂಡ್ಸ್. ಡೆಫಿನೆಟ್ಲಿ ನೀವು ನೋಡ್ತಿದ್ದೀರಲ್ಲ, ನಿಮಗೆ ಅನ್ನಿಸ್ತಾ ಇರಬೇಕು ಅಲ್ವಾ, ಬಾಯಿ ನೀರು ಬರಬೇಕು ಆ ರೀತಿ ಇದೆ ಇದು. ಆ ಕಾಯಿ ಜೊತೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿನ್ನೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ನನಗಂತೂ ಆ ಕಾಯಿಂದೆಲ್ಲ ಹಾಕಿದ್ನಲ್ಲ ನೋಡಿ, ಅದಂತೂ ಅಲ್ಟಿಮೇಟ್ ಆಗಿತ್ತು. ನಾವೇ ಇಬ್ಬರು ಖಾಲಿ ಮಾಡಿಬಿಡ್ತಿದ್ವೋ ಏನೋ ಬಿಟ್ಟಿದ್ರೆ ಅಂತ ನಂಗೆ ಆಗ್ಬಿಡ್ತು. ಆ ಕರಿಬೇವು ಆ ಕಾಯಿ ಎಲ್ಲ ಇದೆಯಲ್ಲ, ಸೊ ತಿನ್ನಲಿಕ್ಕೆ ಮಧ್ಯ ಮಧ್ಯ ತುಂಬ ಚೆನ್ನಾಗಿತ್ತು ಟೇಸ್ಟು. ಇನ್ನು ನನ್ನ ಮಗಳಿಗೂ ಸ್ವಲ್ಪ ನಾನು ಇಟ್ಟಿದ್ದೆ, ನಾವೇ ತಿಂದು ಖಾಲಿ ಮಾಡಿಬಿಟ್ರೆ ಅವಳಿನ್ನೇನು ತಿಂತಾಳೆ ಅಂತ ಹೇಳ್ಬಿಟ್ಟು. ಇನ್ನು ಮಸಾಲೆ ಎಲ್ಲ ನಾವು ಒಂದು ಹದದಲ್ಲಿ ಹಾಕಿರೋದ್ರಿಂದ ಯಾವುದೇ ರೀತಿ ಮಸಾಲೆ ಜಾಸ್ತಿ ಅನ್ನೋ ಫೀಲ್ ಕೂಡ ಆಗೋದಿಲ್ಲ. ಮತ್ತು ಇನ್ನು ಕರಿಬೇವು ಮತ್ತು ಕಾಯೆಲ್ಲ ಹಾಕಿರೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನಾವು ಮಕ್ಳಿಗೆ ಕೊಡೋದಾಯಿತು ಅಂತ ಅಂದರೆ ಲೈಕ್ ಕಬಾಬ್ ಥರನೂ ಕೂಡ ಇರುತ್ತೆ. ಸೊ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ನೋ ರೀತಿಯೇ ಇರುತ್ತೆ. ಎಸ್ಪೆಷಲಿ ಅದು ಕಲರ್ ನೋಡಿನೇ ಅಟ್ರಾಕ್ಟಿವ್ ಅಂತ ಅನಿಸುತ್ತೆ. ಸೊ ಆ ಥರ ಇರುತ್ತೆ. ಇನ್ನು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಸಂಜೆ ದೀಪನ ಕಚ್ದೆ. ಎಲ್ಲ ಕೆಲಸನೂ ಆಗಿತ್ತು. ಇನ್ನೊಂದು ಸ್ವಲ್ಪ ಬಟ್ಟೆ ಮಡಿಸ್ಬೇಕಾಗಿತ್ತು, ಊರಿಂದ ಬಂದಿದ್ನಲ್ಲ, ಸೊ ಬಟ್ಟೆ ಎಲ್ಲ ಹಾಗೆ ಬಿಟ್ಟೋಗಿದ್ದೆ, ಅವನ್ನೆಲ್ಲ ಮಡಿಸ್ಬೇಕಾಗಿತ್ತು. ಅಡುಗೆ ಇನ್ನೇನು ಇತ್ತಲ್ಲ ಅಂತ ಹೇಳ್ಬಿಟ್ಟು ಬಟ್ಟೆ ಮಡಿಸ್ತಾ ಕೂತ್ಕೊಂಡೆ. ಸೊ ಊರಿಂದ ಒಂದು ಎರಡು ಮೂರು ದಿನ ಇದ್ವಲ್ಲ ನೋಡಿ, ಎಷ್ಟೊಂದು ಬಟ್ಟೆ ಅಂತ ಹೇಳ್ಬಿಟ್ಟು ನಾನು ಹೋಗ್ಬೇಕಾದ್ರೆ ಬಟ್ಟೆನ ವಾಶ್ ಮಾಡಿಬಿಟ್ಟು ಒಣಗಾಕ್ಬಿಟ್ಟು ಹೋಗಿದ್ದೆ. ಸೊ ಅವನ್ನೆಲ್ಲ ಎತ್ತಿಟ್ಕೋಬೇಕಿತ್ತಲ್ಲ, ಸೊ ಹಂಗಾಗಿ ಅದನ್ನೆಲ್ಲ ಫೋಲ್ಡ್ ಮಾಡ್ತಾಯಿದ್ದೀನಿ.
ಅಲ್ಲ ಆಮೇಲೆ ನೀನು ನೀನೇನು
ಹಾಂ, ಆಮೇಲೆ ಹ್ಞೂ ಹ್ಞೂ ನಾನು ಹೇಳಲ್ಲಪ್ಪ, ನಾನಂತೂ ಊಟ ಮಾಡ್ತೀನಪ್ಪ, ನೀನೇ ಊಟ ಮಾಡಲ್ವಲ್ಲಪ್ಪ.
ನಾನು ಮತ್ತೆ ನಾನೆಲ್ಲ
ಹ್ಞೂ ಹ್ಞೂ ಬೊಬ್ಬ, ಇದು ನಿಂದು ಕಣವ ಸ್ವೆಟ್ರು.
ನಂದು ನಂದು
ಹ್ಞೂ ಹ್ಞೂ ನಿಂದು ನಿಂದು ಹಾಕ್ಲಾ?
ಹ್ಮ್
ಅಕ್ಕಂದು ಕಣೆ ಸುಬಿ, ಅಕ್ಕ ಚಿಕ್ಕು ಪಾಪು ಇದ್ದಾಗ
ಎಲ್ಲ ನನ್ನವೇ ಅವು.
ಎಲ್ಲ ಅಕ್ಕನವೇ ನೀನು ಹಾಕೊಂಡು ಬಿಡ್ತಾ ಇರೋದು.
ಅಮ್ಮ, ಅದೊಂದು ಗ್ರೀನ್ ನಂದೇನಾ?
ಯಾವುದು?
ಗ್ರೀನ್ ಗ್ರೀನ್.
ಹ್ಞೂ, ಯಾವ್ದು ಹೇಳು? ಗ್ರೀನು ಕಟ್ಟ ಬಟ್ಟೆನಾ?
ಹ್ಞೂ, ಇಲ್ಲಿ ಕಟ್ಟೋದು, ಇಲ್ಲಿ ಇಲ್ಲಿ ಕಟ್ಟೋದು.
ಇಲ್ಲ ಇಲ್ಲ, ಅದು ಮಾತ್ರ ಬಬ್ಲುದು. ಹಾಂ ಹ್ಞೂ, ಈ ಕಟ್ಟ ಬಟ್ಟೆ ಬಬ್ಲುದು.
ಹ್ಞೂ, ಅವನಿಗೆ ಹೊಸ್ದಾಗಿ ತಂದಿದ್ದೇನಾ?
ಹ್ಞೂ
ಅವನಿಗೇನು ತಂದಿಲ್ಲ ಅದು ಬಿಟ್ರಲ್ಲ.
ಹ್ಞೂ ನೋಡಿ ಎಷ್ಟೊಂದು ಬಟ್ಟೆ ಹಾಕಿದ್ದಾಳೆ ನೋಡು.
ಪ್ಯಾಂಟು ತಂದಿದ್ರು ಅವನಿಗೆ, ಇಲ್ಲ ನನ್ನವೇನ?
ಇಲ್ಲ ಇಲ್ಲ, ಪ್ಯಾಂಟ್ ಇವೆಲ್ಲ ಹೊಸ ಹೊಸ ಪ್ಯಾಂಟ್ಗಳು.
ಹ್ಞೂ.
ಇನ್ನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ ಇದೆಲ್ಲ ನಿಂದು ಅಂತ ಹೇಳ್ಬಿಟ್ಟು. ಸೊ ಊರಲ್ಲಿತ್ತಲ್ಲ ಸ್ವೆಟ್ರು, ಅದನ್ನು ಅಮ್ಮ ಕೊಟ್ಟು ಕಳಿಸಿತ್ತು, ಅದು ನನ್ನ ಮಗಳದು. ನನ್ನ ಮಗಳಿಗೆ ತಂದಿದ್ನಲ್ಲ ಅವೆಲ್ಲನೂ ಕೂಡ ನನ್ನ ಬಗ್ಲಿಗೆ ಹಾಕ್ತೀನಿ ಟೀ ಶರ್ಟ್ಸ್ ಎಲ್ಲ. ಅವಳಿಗೆ ಜಾಸ್ತಿ ನಾನು ಈ ಥರ ಟೀ ಶರ್ಟ್ಸ್ಗಳೇ ಜಾಸ್ತಿ ತರ್ತಿದ್ದಿದ್ದು. ಸೊ ಹಂಗಾಗಿ ಅವಳವೆಲ್ಲ ಬಟ್ಟೆಗಳು ಇವನಿಗೆ ಹಾಕ್ತಾಯಿದ್ದು. ಸೊ ಇಷ್ಟ ಇದಾಗಿರುತ್ತೆ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಡೆಫಿನೆಟ್ಲಿ ಕೇರಳ style ಚಿಕನ್ ಸುಕ್ಕನ ನೀವು ಮನೇಲಿ ಟ್ರೈ ಮಾಡದೇ ಇರಬೇಡಿ. ಖಂಡಿತ ಒಂದು ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. ಟೇಕ್.